ತಮಗೆಲ್ಲರಿಗೂ ಪ್ರಣಾಮಗಳು. ಗುರುಪೂರ್ಣಿಮೆಯ ಪಾವನ ಪರ್ವದಲ್ಲಿ ತಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಗುರುವಿನ ಮಹಿಮೆಯನ್ನು ಕುರಿತು ಚಿಂತನೆ ಮಾಡೋಣ. ಗುರು ಎಂದರೆ ಬೆಳಕು, ಭಾರತ ಎಂದರೆ ಬೆಳಕು. ಭಾರತ ಸಮಸ್ತ ರಾಷ್ಟ್ರಗಳಿಗೆ ಸಾಂಸ್ಕೃತಿಕ ಬೆಳಕನ್ನು ನೀಡುವ ರಾಷ್ಟ್ರವಾಗಿದೆ. ಗುರು ಪ್ರತಿಯೊಬ್ಬರ ಮತಿಮನಗಳಲ್ಲಿ ಅಜ್ಞಾನ ಅಂಧಕಾರ ಕಳೆದು ಜ್ಞಾನದ ಬೆಳಕನ್ನು ಹೊತ್ತಿಸುವವನಾಗಿದ್ದಾನೆ. ಆದ್ದರಿಂದ ಭಾರತ ಎಂದರೆ ಜ್ಞಾನದ ಜಗದ್ಗುರು. ಬೆಳಕನ್ನು ಪ್ರೀತಿಸುವವರು, ಜ್ಞಾನವನ್ನು ಆರಾಧಿಸುವವರು ಭಾರತೀಯರು. ಪ್ರತಿಯೊಬ್ಬರೂ ಇಲ್ಲಿ ತಮ್ಮ ತಮ್ಮ ಗುರುಗಳಿಂದ ಉತ್ತಮ ಆಚಾರ ವಿಚಾರ, ಸಭ್ಯತೆ, ಸಂಸ್ಕೃತಿ ಮತ್ತು ಅನೇಕ ಪ್ರಕಾರದ ಶ್ರೇಷ್ಠ ಜ್ಞಾನವನ್ನು ಪಡೆದುಕೊಂಡು ತಮ್ಮ ಗುರಿ ಮುಟ್ಟಲಿಕ್ಕೆ ಪ್ರಯತ್ನಿಸುವರು. ಅದಕ್ಕಾಗಿ ಹಿಂದೆ ಗುರುವಿರಬೇಕು, ಮುಂದೆ ಶ್ರೇಷ್ಠ ಗುರಿ ಇರಬೇಕು. ಇದು ಭವ್ಯ ಭಾರತದ ದಿವ್ಯ ಪರಂಪರೆ. ಹೇಗೆ ಆ ಪರಮಾತ್ಮನಲ್ಲಿ ಶ್ರೇಷ್ಠವಾದ ಪರಾಭಕ್ತಿ, ಪವಿತ್ರ ಭಾವ, ಅಚಲ ವಿಶ್ವಾಸವಿದೆ, ಹಾಗೆ ಪರಮ ಪೂಜನೀಯರಾದ ಗುರುಗಳಲ್ಲಿ ಭಕ್ತಿ, ಶ್ರದ್ಧೆ, ನಿಷ್ಠೆ ಹೊಂದಿದ ರಾಷ್ಟ್ರವಿದು. ಸಮಸ್ತ ಮಾನವ ಕುಲದ ಸರ್ವಾಂಗೀಣ ವಿಕಾಸಕ್ಕೆ ಮೊದಲು ಬೆಳಕು ಬೇಕು. ಆ ದಿವ್ಯ ಬೆಳಕನ್ನು ನಿರಂತರ ನೀಡುವವರು ಭಾರತೀಯ ತತ್ವಜ್ಞಾನಿಗಳು, ದಾರ್ಶನಿಕರು. ಅವರ ಮಾತುಗಳೇ ದಿವ್ಯ ಮಂತ್ರಗಳು. ಆದ್ದರಿಂದ ಪ್ರತಿಯೊಬ್ಬರಿಗೂ ಊರ್ಜಾ ಶಕ್ತಿ, ಉತ್ಸಾಹ ಶಕ್ತಿ ಬರುವುದು ಸದ್ಗುರುಗಳ ವಾಣಿಯಿಂದ. ಎಂತಲೇ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎಂದರು. ಈ ಸೃಷ್ಟಿಯಲ್ಲಿ ಸರ್ವ ಜೀವಾತ್ಮರ ರಕ್ಷಿಸುವ ಪ್ರಭು ಈಶ್ವರನಾದರೆ ಸಮಸ್ತ ಮಾನವಕುಲ ಮತಿಗೆ ಮಂಗಲ ಜ್ಞಾನವನ್ನು ಅನುಗ್ರಹಿಸುವವನು ಗುರುವಾಗಿದ್ದಾನೆ. ಎಂತಲೇ ಗುರುದೇವೋ ಭವಃ. ಅದಕ್ಕಾಗಿ ಮಾನವ, ದಾನವ, ದೇವಗಣಗಳಲ್ಲಿ ಗುರುವೇ ಪ್ರಥಮ ಪೂಜ್ಯನಾಗಿದ್ದಾನೆ. ಶ್ವೇತಾಶ್ವೇತರ ಉಪನಿಷತ್ತಿನಲ್ಲಿ ಗುರುಗಳ ಕುಲ, ಗೋತ್ರ, ವರ್ಗ, ವರ್ಣಗಳನ್ನು ನೋಡದೆ ಅವನಲ್ಲಿರುವ ಶ್ರೇಷ್ಠ ಜ್ಞಾನ ಪೀಯೂಷವನ್ನು ಸ್ವೀಕರಿಸಿದರೆ ಅವನು ಅಮೃತಪುತ್ರನಾಗುತ್ತಾನೆ, ದೇವಮಾನವನಾಗುತ್ತಾನೆ. ಪ್ರತಿಯೊಬ್ಬ ಮನುಷ್ಯ ತನ್ನಲ್ಲಿರುವ ಹದಿನಾರು ಕಲೆಗಳನ್ನು ಬಳಸಿ ಬದುಕುತ್ತಾನೆ. ಆದರೆ ಗುರು ಹದಿನಾರು ಕಲೆಗಳಿಗೆ ಹದಿನಾರು ಸಂಸ್ಕಾರಗಳನ್ನು ಕೊಟ್ಟು ಪರಮೋತ್ಕೃಷ್ಟ ವ್ಯಕ್ತಿಯನ್ನಾಗಿ ಮಾಡಿ ಪರಮೋನ್ನತ ಗುರಿಯನ್ನು ತಲುಪಿಸುತ್ತಾನೆ. ಸರ್ವವಿದ್ಯೆಗಳಿಗೆ ಮೂಲನಾದ, ಸಮಸ್ತ ಜ್ಞಾನ ಗುಣಸಾಗರನಾದ, ಸರ್ವ ದೇಹಗಳಿಗೆ ದೇಹಿಯಾದ ಆ ಪರಮಾತ್ಮನನ್ನು ತಿಳಿದುಕೊಳ್ಳಲಿಕ್ಕೆ ಗುರು ತನ್ನ ಜ್ಞಾನದಿಂದ ನಮ್ಮನ್ನು ಸ್ವಯಂ ಜ್ಯೋತಿರ್ಮಯ ಪ್ರಕಾಶದಿಂದ ತನ್ನ ಆತ್ಮದಲ್ಲಿ ನೆಲೆ ನಿಂತು ಪರಮಾನಂದ ಸುಖದಲ್ಲಿ ಸಮಾಹಿತಗೊಳಿಸುತ್ತಾನೆ. ಇದು ಸದ್ಗುರುಗಳ ಮಹಿಮೆ. ಈ ಶರೀರವೆಂಬ ಕ್ಷೇತ್ರದಲ್ಲಿ, ಹೃದಯವೆಂಬ ಭೂಮಿಯಲ್ಲಿ ಭಕ್ತಿ ಎಂಬ ಬೀಜವ ಬಿತ್ತಿ, ಶ್ರದ್ಧೆ ನಿಷ್ಠೆ ಎಂಬ ಗೊಬ್ಬರವ ಹಾಕಿ, ವೈರಾಗ್ಯವೆಂಬ ಬೇಲಿಯ ಕಟ್ಟಿ, ಘಮಘಮಿಸುವ ಸಂಸ್ಕೃತಿಯ ಸುಗಂಧದ ಫಸಲು ಬೆಳೆಸಿ ಸಂತೋಷ ಸಂಭ್ರಮ ಪಡುವ ಹದುಳ ಹೃದಯದವನೇ ಗುರು. ಕಾಲಗಳಿಗೆ ಕಾಲನಾದ, ಭುವನಗಳಿಗೆ ಭುವನೇಶ್ವರನಾದ, ಯೋಗಿಗಳಿಗೆ ಆದಿಯೋಗಿಯಾದ ಮಹಾಶಿವನ ದರ್ಶನಾನುಭೂತಿ ಆಗುವುದು ಸದ್ಗುರುವಿನ ಉಪದೇಶಾಮೃತದಿಂದ. ಮತ್ತು ಕಾಲಚಕ್ರವಿಲ್ಲದ ಮುನ್ನ, ಈ ಸೃಷ್ಟಿ ನಿರ್ಮಾಣವಾಗದ ಮುನ್ನ, ದೇವಿ ದೇವತೆಗಳಿಲ್ಲದ ಮುನ್ನ ಇರುವವನು ಒಬ್ಬನೇ ಒಬ್ಬ ಸ್ವಯಂಭು. ಅವನನ್ನು ತೋರಿಸಿ ಮತ್ತು ಅನುಭವಿಸಲಿಕ್ಕೆ ಗುರು ತನ್ನ ಅಪೌರುಷೇಯ ದಿವ್ಯವಾಣಿಯಿಂದ ಅಂತಃಕರಣ ಪೂರ್ವಕವಾಗಿ ದಿವ್ಯ ಜ್ಞಾನಾಮೃತವನ್ನು ಶ್ರವಣ ಸ್ವಾಧ್ಯಾಯ ಮಾಡಿಸುವವನು. ಆದ್ದರಿಂದ ಭರ್ಗೋ ಸಾಕ್ಷಾತ್ ನರಾಕೃತಿ ಎಂದರೆ ಮಾನವ ರೂಪದ ಮಹಾದೇವನು ನರರೂಪದ ನಾರಾಯಣನೆಂದು ಕರೆದರು. ಸಂಕಲ್ಪದಿಂದ ಹುಟ್ಟುವುದು ಆಮೆ, ಸ್ಪರ್ಶದಿಂದ ಹುಟ್ಟುವವು ಪಕ್ಷಿ ಪ್ರಾಣಿಗಳು, ನೋಟದಿಂದ ಹುಟ್ಟುವವು ನವಿಲು ಆಮೆ, ಮಳೆಯಿಂದ ಹುಟ್ಟುವವು ವೃಕ್ಷಗಳು, ಮೋಹದಿಂದ ಹುಟ್ಟುವವು ಪ್ರಾಣಿವರ್ಗ. ಆದರೆ ಮನುಷ್ಯ ದೇಹದ ಉತ್ಪತ್ತಿಗೆ ಈ ಎಲ್ಲಾ ಅಂಶಗಳೂ ಬೇಕು ಮತ್ತು ಕರ್ಮಗಳಿಗೆ ಅನುಸಾರ ನಮ್ಮ ದೇಹಗಳು ದೊರಕುತ್ತವೆ. ಆದರೆ ಎಲ್ಲಾ ಕರ್ಮಗಳನ್ನು ದೇವಕರ್ಮಗಳನ್ನಾಗಿ ಮಾಡುವವನು ಸದ್ಗುರುನಾಥ. ಯಾಕೆಂದರೆ ಸರ್ವ ಪಾಪ ದುಃಖ ಪೀಡೆ ನಿವಾರಣೆಗಾಗಿ ಮತ್ತು ಸಮಸ್ತ ಮಾನವ ಕುಲಕ್ಕೆ ಸುಖ ಶಾಂತಿ ಮಂಗಲ ದೊರಕುವುದಕ್ಕಾಗಿ ವಿಶ್ವದ ವಿರಾಟ ಸ್ವರೂಪ ತನ್ನ ನೈಜ ಸ್ವರೂಪ ತಿಳಿಸುವುದಕ್ಕಾಗಿ ಪ್ರಾಚೀನ ಭಾರತದ ಪ್ರಥಮ ಗುರು ವ್ಯಾಸ ಮಹರ್ಷಿಗಳು ನಾಲ್ಕು ವೇದಗಳ ಭಾಷ್ಯ, ಹದಿನೆಂಟು ಪುರಾಣ ಶ್ರುತಿ ಸ್ಮೃತಿಗಳನ್ನು ರಚಿಸಿದರು. ಇಂಥ ಯತಿಶ್ರೇಷ್ಠ ವ್ಯಾಸ ಮಹರ್ಷಿಗಳ ಜನ್ಮದಿನವೇ ಗುರುಪೂರ್ಣಿಮಾ ಮಹೋತ್ಸವ. ಈ ಪವಿತ್ರ ದಿನ ನಮಗೆ ಜ್ಞಾನ ನೀಡಿ ಮಾರ್ಗದರ್ಶನ ಮಾಡುವ ಗುರು ಪರಂಪರೆಗೆ ಭಕ್ತಿಯಿಂದ ಸ್ಮರಿಸುವ ಮಹಾಪರ್ವವಿದು. ನಮಗೆ ತಾಯಿ ಭೂಮಿ, ತಂದೆ ಗಾಳಿ, ಗೆಳೆಯ ಅಗ್ನಿ, ಜಲವೇ ಅಣ್ಣ, ಆಕಾಶವೇ ಪರಮಾಪ್ತ. ನಮ್ಮ ಪರಿಪೂರ್ಣ ಬದುಕಿಗೆ ಸಹಕರಿಸಿದ ನಿಮಗೆಲ್ಲ ನಮ್ಮ ಕೃತಜ್ಞತೆಗಳು. ಪ್ರತಿಯೊಂದು ಜೀವಿಗಳಲ್ಲಿ ಸ್ನೇಹಭಾವ, ವ್ಯವಹಾರದಲ್ಲಿ ಮಧುರ ಸಂಬಂಧ ಮತ್ತು ಪ್ರಕೃತಿ ಜೊತೆ ಕೂಡಿಕೊಂಡು ಬಾಳಲಿಕ್ಕೆ ಕಲಿಸಿ ಯಾರಿಂದ ನಾವು ಏನನ್ನು ಪಡೆದೆವೋ ಅವರಿಗೆಲ್ಲ ಶುಭವಾಗಲಿ ಎನ್ನುವ ವಸುದೈವ ಕುಟುಂಬಕದ ಹೊಸ ಶಿಕ್ಷಣವನ್ನು ಕಲಿಸಿದಾತ ಗುರುಬ್ರಹ್ಮ. ಈ ಬೃಹತ್ ಪ್ರಪಂಚದಲ್ಲಿ ಅನೇಕ ಧರ್ಮ, ಭಾಷೆ, ಸಂಸ್ಕೃತಿ, ದರ್ಶನ, ಸಿದ್ಧಾಂತಗಳು ಭಿನ್ನ ಭಿನ್ನವಾಗಿವೆ. ಆದರೆ ಮಾನವ ಜಾತಿ ವಿಶ್ವ ಧರ್ಮ ಒಂದೇ. ಹೇಗೆ ನದಿಗಳು ಸಾವಿರಾರು, ಸಾಗರ ಒಂದೇ, ನಾಮಗಳು ಸಾವಿರಾರು, ದೇವನೊಬ್ಬನೇ, ದೇವತೆಗಳು ಸಾವಿರಾರು, ಪರಮ ದೇವನೊಬ್ಬನೇ. ಘಟಗಳಲ್ಲಿರುವ ಸೂರ್ಯನ ಪ್ರತಿಬಿಂಬ ಭಿನ್ನ ಭಿನ್ನವಾಗಿ ಕಂಡರೂ ಸೂರ್ಯನು ಒಬ್ಬನೇ ಎಂದು ಅಭೇದ ದೃಷ್ಟಿಯಿಂದ ಅನುಗ್ರಹಿಸಿದವನು ಜ್ಞಾನಭಾಸ್ಕರ ಸದ್ಗುರು. ನಮ್ಮ ಅಜ್ಞಾನದ ನಿದ್ರೆಯನ್ನು ಹೊಡೆದೋಡಿಸಿ ನಮ್ಮ ಸುಪ್ತ ಚೇತನವನ್ನು ಜಾಗೃತಗೊಳಿಸಿ ಪ್ರತಿಯೊಬ್ಬರು ಪುರುಷೋತ್ತಮರಾಗಿ, ಸಾಹಸ ಸಿಂಹಗಳಾಗಿ, ಅಮೃತ ಪುತ್ರರಾಗಿ, ದೈವಿ ಸಂಭೂತರಾಗಿ, ಚಿರಂಜೀವಿಗಳಾಗಿ, ಏನೇ ಬರಲಿ ನಮ್ಮಲ್ಲಿ ಧೈರ್ಯ ಛಲಬಲಗಳು ತುಂಬಿರಲಿ ಎಂದು ಸಕಾರಾತ್ಮಕ ಶಕ್ತಿಯನ್ನು ತುಂಬಿದ ಸದ್ಗುರುಗಳಿಗೆ ನಮೋ ನಮಃ.
ತಮ್ಮನ್ನೇ ಚಂದನದಂತೆ ಸಮರ್ಪಿಸಿಕೊಂಡು ರಾಷ್ಟ್ರ ವಿಶ್ವವೆಲ್ಲ ಜ್ಞಾನ ಮಕರಂದದ ಪರಿಮಳ ಸೂಸುವಂತೆ ಮಾಡಿದ ಮಹಾನ್ ಗುರುಗಳಿಗೆ ಶತಶತ ನಮನಗಳು, ಶತಶತ ಪ್ರಣಾಮಗಳು, ಶತಶತ ಪ್ರಣಾಮಗಳು.